ನಮಸ್ಕಾರ ಮುಖವಾಡ ಮೀಡಿಯಾಗೆ ಸ್ವಾಗತ ನಾನು ವಿಕ್ಕಿ ನಾಯ್ಡು ಏನು ಈ ದಿನ ಸ್ಪೆಷಲ್ ಅಂತ ಅನ್ಕೊಳ್ತೀರಾ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗಿರೋಂಥ ಒಂದು ವಿಡಿಯೋ ನಾನು ಮುಂದೆ ತರ್ತಾಯಿದ್ದೀನಿ ಯಾಕೆ ಅಂದರೆ ಎಷ್ಟೋ ಜನಕ್ಕೆ ಕನ್ನಡ ಮಾತನಾಡೋಕ್ಕೆ ಬೇಜಾರು ಕನ್ನಡ ಮಾತಾಡಿದ್ರೆ ಏನು ಚೀಪಾಗಿ ತಿಳ್ಕೊತ ಕನ್ನಡ ಮಾತಾಡೋಕೆ ಹೋಗಲ್ಲ ಅದು ಎಲ್ಲರಿಗೂ ಗೊತ್ತಿರೋಂಥ ವಿಷಯ ಇಲ್ಲಿ ಈ ವಿಡಿಯೋದಲ್ಲಿ ಒಬ್ಬ ಮುಸ್ಲಿಂ ವ್ಯಕ್ತಿ ಮೋದಿ ಅಭಿಮಾನಿ ಎಷ್ಟು ಶುದ್ಧವಾಗಿ ಕನ್ನಡ ಮಾತಾಡಿದ್ದಾರೆ ಅಂದರೆ ಅದು ಕೇಳಿ ನಂಗೆ ತುಂಬ ಸಂತೋಷ ಆಯ್ತು ನಾನು ನಿಜವಾಗಲೂ ಅವ್ರ ಅಭಿಮಾನಿ ಆದೆ ಅವರು ಮಾತನಾಡಿರೋ ಅಂಥ ವಿಡಿಯೋನ ನಿಮ್ಮ ಮುಂದೆ ತರಬೇಕು ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಆ ಸೋಷಿಯಲ್ ಮೀಡಿಯಲ್ಲಿ ಈ ವಿಡಿಯೋ ವೈರಲ್ ಆಗಿರೋದು ಯಾಕೆ ಅಂದರೆ ಅವರು ಅಷ್ಟು ಶುದ್ಧವಾಗಿ ಕನ್ನಡ ಮಾತನಾಡಿರೋದೆ ಒಮ್ಮೆ ನೀವು ಸಹ ಈ ಅವ್ರನ್ನ ಮಾತನ್ನ ಕೇಳಿ ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಇದನ್ನು ಶೇರ್ ಮಾಡಿ ನಮ್ಮ ಕನ್ನಡದ ಬಗ್ಗೆ ಇರುವ ಗೌರವ ಮತ್ತು ಪ್ರೀತಿ ಎಲ್ಲರಿಗೂ ಗೊತ್ತಾಗಲಿ ಅಂತ ಹೇಳೋಣ ಬನ್ನಿ ಈ ವಿಡಿಯೋನ ನೋಡೋಣ ನಮಸ್ಕಾರ ಸಲಾಮ್ ನಾನು ಇವತ್ತು ಏನು ಹೇಳೋ ಕೊಟ್ಟಿನಿ ಅಂತಂದರೆ ವೋಟ್ ಹಾಕೋದೇ ಬೇಡ ಅನ್ಕೊಂಡಿದ್ದೆ ಏನಕ್ಕೆ ಸುಮ್ಮನೆ ಟೈಮ್ ವೇಸ್ಟು ಎಲ್ಲರೂ ಹೊರಗಡೆ ಹೋಗೋಣ ಅಂತ ಬಟ್ ಅಂಥ ಟೈಮಲ್ಲಿ ನನಗೆ ಒಂದು ಒಳ್ಳೆ ಬುಕ್ ಸಿಕ್ತು ಇದು ಬಂದು ಕಾಲಜ್ಞಾನ ಅಂತ ಭವಿಷ್ಯವಾಣಿ ಇದು ಯಾರಪ್ಪ ಬರೆದಿರೋದು ಅಂತಂದರೆ ಕೈವಾರ ತಾತಯ್ಯ ಅಂತ ಬೆಂಗಳೂರಿಂದ ಒಂದು ಅರವತ್ತು ಕಿಲೋಮೀಟ್ರ್ ದೂರದಲ್ಲಿದ್ದಾರೆ ಅಲ್ಲಿ ಅವರು ಗುಹೆಯಲ್ಲಿ ಜಪತಪ ಮಾಡಿ ಸಿದ್ಧಿ ಪಡೆದು ಇನ್ನೂರು ವರ್ಷದ ಹಿಂದೆಯೇ ಮೋದಿ ಬರ್ತಾನೆ ನಮ್ಮ ದೇಶನ ಉದ್ಧಾರ ಮಾಡ್ತಾನೆ ಅಂತ ಆವಾಗಲೇ ಹೇಳಿದರು ನನಗೆ ಆಶ್ಚರ್ಯ ಆಯಿತು ಇದನ್ನೆಲ್ಲ ಕಂಪ್ಲೀಟಾಗಿ ಓದಿದೆ ಇಡೀ ಬುಕ್ಕು ನಿಮ್ಗೆ ಹೇಳೋಕ್ಕಾಗಲ್ಲ ಬಟ್ ಒಂದು ಹನ್ನೆರಡು ಪಾಯಿಂಟ್ ಹೇಳ್ತೀನಿ ಅದನ್ನು ನೀವು ಕೇಳಿಸ್ಕೊಂಡು ಮುಂದೆ ಏನು ಅನ್ನೋದು ನಿಮಗೆ ಬಿಟ್ಟಿತ್ತು ಮೊದಲನೇದು ಅವ್ರು ಏನು ಹೇಳ್ತಾರೆ ಈ ನಾಯಕ ಅಂತ ಯಾರು ಬರ್ತಾನೆ ಧೀರ ನಾಯಕ ಅಂತ ಯಾರು ಬರ್ತಾನೆ ಅವನು ಉತ್ತರ ಭಾರತದಿಂದ ಬರ್ತಾನೆ ಪಾಯಿಂಟ್ ನಂಬರ್ ಒನ್ನು ಕರೆಕ್ಟು ಇದು ಬಂದು ಗುಜರಾತಿಂದ ಬಂದಿದ್ದಾರೆ ಒಂದು ಪಾಯಿಂಟ್ ಥರ ಇತ್ತು ಎರಡನೇ ಪಾಯಿಂಟ್ ಏನು ಹೇಳ್ತಾರೆ ಅಂದರೆ ಅವರ ಕಲರು ಲೆಮನ್ ಕಲರ್ ನಿಂಬೆ ಹಣ್ಣಿನ ಬಣ್ಣ ಮತ್ತು ವಿಶಾಲವಾದ ಎದೆ ಹೌದು ಇವ್ರದ್ದು ವಿಶಾಲವಾದ ಎದೆ ಅಂದರೆ ಐವತ್ತಾರು ಇಂಚ್ ಎದೆ ಇಡೀ ಪ್ರಪಂಚಕ್ಕೆ ಗೊತ್ತು ಮೂರನೇದಿ ಪಾಯಿಂಟ್ ಏನಪ್ಪ ಅಂದರೆ ಆತ ಶಿಸ್ತು ಬದ್ಧನಾಗಿರ್ತಾನೆ ಮತ್ತು ಸ್ಪಿರಿಚುವಲ್ ಆಗಿ ಇನ್ಕ್ಲೈನ್ ಆಗಿರ್ತಾನೆ ಹೌದು ಇವರು ಸ್ಪಿರಿಚುವಲಿ ಮುಂದೆ ಇದ್ದಾರೆ ಇವರು ಪ್ರೈಮ್ ಮಿನಿಸ್ಟರ್ ಆಗೋದ್ಕಿನ್ನ ಮೊದಲೇ ಹಿಮಾಲಯಕ್ಕೆಲ್ಲ ಹೋಗಿ ಹೋಗಿ ತಪ ಮಾಡಿಕೊಂಡು ಬಂದವರು ಆಮೇಲೆ ಈಗಲೂ ಕೂಡ ಅವರು ಯೋಗಾಸನ ಮಾಡ್ತಾ ಇದ್ದಾರೆ ಪ್ರತಿ ದಿವಸ ಹದಿನಾರರಿಂದ ಹದಿನೆಂಟು ಗಂಟೆ ಕಂಟಿನ್ಯೂಸ್ ಆಗಿ ನಮಗೋಸ್ಕರ ದುಡಿತಾ ಇದ್ದಾರೆ ಇದು ಮೂರನೇ ಪಾಯಿಂಟು ನಾಲ್ಕನೇ ಪಾಯಿಂಟ್ ಏನಂದರೆ ಈ ಮನುಷ್ಯ ಒಂದೇ ಜಾಗದಲ್ಲಿರಲ್ವಂತೆ ಇವತ್ತೊಂದು ದಿವಸ ಆದರೆ ಮಾರನೇ ದಿವಸ ಒಂದು ಕಡೆ ಈ ಥರ ಹೋಗ್ತಾಯಿರ್ತಾರಂತೆ ಇದು ಹೇಗೆ ಸಾಧ್ಯ ಅಂತಂದರೆ ನಾನು ಸ್ವಲ್ಪ ರಿಸರ್ಚ್ ಮಾಡಿ ನೋಡಿದಾಗ ಗೊತ್ತಾಯಿತು ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆಗೋದ್ಕಿನ್ನ ಮೊದಲೇ ನಮ್ಮ ಭಾರತ ದೇಶ ಪೂರ್ತಿ ಓಡಾಡಿದ್ದಾರೆ ನಾಲ್ಕು ಸಾವಿರದ ಐನೂರು ಡಿಸ್ಟಿಕ್ಗಳಿದೆಯಲ್ಲ ಅಷ್ಟು ಡಿಸ್ಟಿಕ್ಗಳಿಗೂ ಹೋಗಿ ಅಲ್ಲಿರೋ ಜನರನ್ನು ನೋಡಿ ಭಾಷೆನ ನೋಡಿ ಇವ್ರ ಕಷ್ಟಗಳು ಏನಂತ ಎಲ್ಲ ತಿಳ್ಕೊಂಡು ಇದಕ್ಕೆ ಇದೇ ಪರಿಹಾರ ಇದೆ ಅಂತ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಅವರು ಪ್ರೈಮ್ ಮಿನಿಸ್ಟರ್ ಆಗಿರೋದು ಸುಮ್ಮನೆ ಪ ಪ್ರೈಮ್ ಮಿನಿಸ್ಟರ್ ಆಗಿಲ್ಲ ಇವತ್ತವರು ಪ್ರೈಮ್ ಮಿನಿಸ್ಟರ್ ಆದಮೇಲೂ ಕೂಡ ಇಡೀ ಪ್ರಪಂಚನ ತಿರುಗ್ತಾ ಇದ್ದಾರೆ ಏನಂದರೆ ತಾತಯ್ಯರು ಹೇಳಿರೋದು ಅವರು ಒಂದೇ ಜಾಗದಲ್ಲಿರಲ್ಲ ಬೇರೆ ಬೇರೆ ಜಾಗಕ್ಕೆ ದಿವಸ ಚೇಂಜ್ ಮಾಡ್ತಾ ಇರ್ತಾರಂತ ಇದು ಈ ಪಾಯಿಂಟ್ ನಾಲ್ಕನೇ ಪಾಯಿಂಟು ಪ್ರೂವ್ ಆಯಿತು ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂದ್ರೆ ಇವರು ನೋಡೋದಕ್ಕೆ ಫಕೀರ್ ತರ ಕಾಣ್ತಾರೆ ಅಂದ್ರೆ ಒಬ್ಬ ಮುಸಲ್ಮಾನು ಒಂದು ದರ್ಗಾದಲ್ಲಿ ಒಬ್ಬ ಸೈಂಟು ಫಕೀರ್ ಹೇಗಿರ್ತಾನೆ ಆ ಥರ ನೋಡೋಕ್ಕೆ ಕಾಣ್ತಾರೆ ಅಂತ ಯಾವುದು ಇದು ಫೇಮಸ್ ದರ್ಗಾ ಯಾವುದು ಇದು ಅಂತಂದ್ರೆ ಈ ಫೇಮಸ್ ದರ್ಗಾದಲ್ಲಿ ಇರೋರು ಯಾರಪ್ಪ ಅಂದರೆ ಈ ಫೋಟೋ ಸಿಕ್ತು ನೋಡಿ ಬುಲ್ಲೇಶ ಬುಲ್ಲೇಶ ಅಂತ ಇವರು ಹಿಂದೂ ಮತ್ತು ಮುಸ್ಲಿಮ್ಸು ಒಂದಾಗಿರಬೇಕು ಅಂಥೇಳಿ ಭಾಳಷ್ಟು ಕಷ್ಟಪಟ್ಟವರು ಭಾಳಷ್ಟು ಪೋಯಮ್ಸ್ ಬರೆದಿದ್ದಾರೆ ಶಾಯರಿಗಳು ಬರೆದಿದ್ದಾರೆ ಇವತ್ತು ಅವ್ರ ಮೇಲೆ ಫಿಲಮ್ಗಳಾಗಿದೆ ರಾಕ್ ಬ್ಯಾಂಡ್ಸ್ಗಳು ಬಂದಿದೆ ಭಾಳಷ್ಟು ಇದು ಅವರು ಫಾಲೋವರ್ಸ್ ಈಗಲೂ ಭಾಳ ಜನ ಇದ್ದಾರೆ ಅದೇ ಥರ ಇವತ್ತು ಮೋದಿ ಹೇಳ್ತಾ ಇರೋದಿಷ್ಟೇ ಸಪ್ ಕೆ ಸಾಥ್ ಸಬ್ ವಿಕಾಸ್ ಎಲ್ಲರಿಗೂ ಉದ್ಧಾರ ಆಗ್ಬೇಕು ಎಲ್ಲರೂ ಮೇಲು ನಾವು ಮೇಲುಕೋಬೇಕು ಚೆನ್ನಾಗಿರ್ಬೇಕು ಅಂತ ಈ ಜಾತಿ ಬೇರೆ ಆ ಜಾತಿ ಬೇರೆ ಅಂತ ಅವರು ಬೇರೆ ಬೇರೆ ಅಂತ ಡಿವೈಡ್ ಆ್ಯಂಡ್ ರೂಲ್ ಮಾಡ್ತಾ ಇಲ್ಲ ಇನ್ನೊಂದು ಏನು ಪಾಯಿಂಟ್ ಏನು ಹೇಳಿದ್ದಾನೆ ಇಷ್ಟೆಲ್ಲ ಹೇಳಿದ್ಮೇಲೆ ಈ ಮನುಷ್ಯ ಏನೋ ಹೀಗಿದ್ದಾನೆ ಬಟ್ ಆಗಿನ ಕಾಲದಲ್ಲಿ ಅವ್ರು ಇರೋ ಟೈಮಲ್ಲಿ ಏನು ಘಟನೆಗಳು ನಡೀತಾ ಇದೆ ಇನ್ನೊಂದು ಆಧಾರ ಘಟನೆಗಳ ಆಧಾರದ ಮೇಲೆ ನಂಬಿ ಅಂತಾರೆ ಏನು ಘಟನೆ ನಡೀತಾ ಇದೆ ಅಂತಂದರೆ ಮೊದಲನೇದಾಗಿ ಸೂಪರ್ ಬ್ಲಡ್ ಮೋನ್ ಅಂದರೆ ರಕ್ತ ಚಂದ್ರ ಆಕಾಶದಲ್ಲಿ ಕಾಣತ್ತೆ ಹೌದು ರಕ್ತ ಚಂದ್ರ ಆಕಾಶದಲ್ಲಿ ಬಂದಿದೆ ಟೂ ಥೌಸಂಡ್ ಫೋರ್ಟೀನ್ ಇಂದ ಹಿಡಿದು ಹತ್ತೊಂಬತ್ತರವರೆಗೂ ಐದು ಸಲ ರಕ್ತ ಚಂದ್ರ ಬಂದಿದೆ ಇದೇ ಮೊದಲನೇ ಪ್ರೂಫ್ ಅಂತ ಹೇಳ್ಬೋದು ಇದು ಆರನೇ ಪಾಯಿಂಟ್ ಆಯಿತು ಈಗ ಏಳನೇ ಪಾಯಿಂಟ್ ಏನು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಈತ ಬಂದ ಮೇಲೆ ನೋಟನ್ನ ಬದಲಾಯಿಸ್ತಾನೆ ಕರೆಕ್ಟಾಗಿ ಆಗಿದೆ ನೋಡಿ ಈಗ ಐನೂರು ಸಾವಿರ ರೂಪಾಯಿ ನೋಟು ಚೇಂಜ್ ಆಗಿದೆ ಇದು ಪ್ರೂವ್ ಆಗಿರೋ ವಿಷಯ ಸೊ ಇವರೇ ಅಂತ ಚೆನ್ನಾಗಿ ಗೊತ್ತಾಗಿದೆ ಇನ್ನೊಂದು ಹೇಳ್ತಾರೆ ಅಂದರೆ ಮುಂದಿನ ಕಾಲದಲ್ಲಿ ಅವರು ಇನ್ನೂರು ವರ್ಷ ಹಿಂದೆ ಹೇಳಿರೋದು ಮುಂದಿನ ಕಾಲದಲ್ಲಿ ಚೆಕ್ ಪೋಸ್ಟ್ ಅನ್ನೋದು ಇರಲ್ಲ ಸುಂಕದ ಕಟ್ಟೆ ಅನ್ನೋದು ಇರಲ್ಲ ಅದು ಕರೆಕ್ಟಾಗಿ ಆಗಿದೆ ಆಮೇಲೆ ಟ್ಯಾಕ್ಸನ್ನ ನ ವರ್ತಕನೇ ಅಂಗಡಿ ಓನರನೆ ಗಿರಾಕಿಗಳ ಹತ್ರ ದುಡ್ಡು ಕಲೆಕ್ಟ್ ಮಾಡಿ ಡೈರೆಕ್ಟ್ ಆಗಿ ಟ್ಯಾಕ್ಸ್ ಕಟ್ತಾನೆ ಇದು ಜಿ ಎಸ್ ಟಿ ಪ್ರಭಾವ ಅವರು ಜಿ ಎಸ್ ಟಿ ಅಂತ ಹೇಳಿಲ್ಲ ಬಟ್ ಇವಾಗ ಜಿ ಎಸ್ ಟಿ ಬಂದ ಮೇಲಿಂದ ಟ್ಯಾಕ್ಸ್ ಈ ತರ ಆಗ್ತಾ ಇದೆ ಇದು ಈ ಇನ್ನೊಂದು ವಿಷಯ ಏನು ಹೇಳ್ತೀನಿ ಅಂದ್ರೆ ಈ ಹಳೆಯ ಸರ್ಕಾರ ಅಂತಂದ್ರೆ ಮೊದಲಿನ ಸರ್ಕಾರದಲ್ಲಿ ಒಂದು ವಿಡೋ ಅಂದ್ರೆ ಒಂದು ವಿಧವೆ ಆ ವಿಧವೆಯ ಆಡಳಿತದ ಕೆಳಗಡೆ ಏನ್ ನಡೀತಾ ಇರತ್ತಪ್ಪ ಅಂದ್ರೆ ನೂರಲ್ಲಿ ಎಪ್ಪತ್ತೈದು ರೂಪಾಯಿ ಮಾತ್ರ ನೂರಲ್ಲಿ ಇಪ್ಪತ್ತೈದು ರೂಪಾಯಿ ಮಾತ್ರ ಸರ್ಕಾರಕ್ಕೆ ಹೋಗುತ್ತೆ ಎಪ್ಪತ್ತೈದು ರೂಪಾಯಿ ಬರೀ ಟ್ಯಾಕ್ಸ್ ಕಲೆಕ್ಟರ್ಸು ರಾಜಕೀಯದವರು ತಿಂತ ಇರ್ತಾರೆ ಭ್ರಷ್ಟಾಚಾರ ಇರುತ್ತೆ ಅಂತ ಹೇಳಿದ್ದಾರೆ ಅದು ನೂರಕ್ಕೆ ನೂರು ನಿಜ ಇತ್ತು ಈಗ ಜಿ ಎಸ್ ಟಿ ಬಂದ ಮೇಲೆ ಟ್ಯಾಕ್ಸ್ ಇವಾಗ ಎಷ್ಟು ಕೋಟಿ ಬರ್ತಾ ಇದೆ ಎಪ್ಪತ್ತು ವರ್ಷದಿಂದ ಪ್ರತಿ ವರ್ಷ ಎಷ್ಟು ಕೋಟಿ ಮಾಡ್ತಾ ಇದ್ರು ಈಗ ಅದಕ್ಕೆ ಡಬಲ್ ಅಷ್ಟು ಮಾಡ್ತಾ ಇದ್ದಾರೆ ಇದು ಭಾಳ ಒಳ್ಳೆಯ ವಿಷಯ ಆಮೇಲೆ ಇನ್ನೊಂದು ವಿಷಯ ಏನು ಹೇಳ್ತಾರೆ ಅಂದರೆ ಯಾವರೇ ಆಗಲಿ ಜನರು ಜನ ಸೊಳ್ಳೆ ಅಂಗಡಿಯಲ್ಲಿ ಗಿರಾಕಿನೇ ಇರಲ್ಲ ಗಿರಾಕಿಲ್ದಾರೆ ಅಂಗಡಿಗಳಿರುತ್ತೆ ಅಂತ ಹೌದು ಇವತ್ತಿನ ದಿವಸ ಭಾಳಷ್ಟು ಜನ ಅಂಗಡಿಗೆ ಹೋಗೋದೇ ಇಲ್ಲ ಎಲ್ಲರೂ ಆನ್ಲೈನ್ನಲ್ಲಿ ಬುಕ್ ಮಾಡ್ತಾ ಇದ್ದಾರೆ ಸೊ ಈ ಆನ್ಲೈನ್ ಬುಕ್ಕಿಂಗ್ ಅಂತ ಅವ್ರು ಹೇಳದೇ ಆದರು ಕೂಡ ಆಗಿನ ಕ ಇನ್ನೂರು ಹಿಂದೆ ಏನಪ್ಪ ಇವರು ಅಂಗಡಿಗೆ ಹೋಗದೆ ಹೋದರೆ ಹೇಗೆ ಅಂತ ನಾವು ಯೋ ಯೋಚನೆ ಮಾಡ್ತಾಯಿದ್ರು ಆಗಿನ ಜನ ಬಟ್ ಈಗ ನಮ್ಗೆ ಗೊತ್ತಾಗಿದೆ ಆನ್ಲೈನಿಂದ ಇದು ಸಾಧ್ಯ ಅಂತ ಕೊನೆಗೆ ಇನ್ನೊಂದು ಏನು ಹೇಳ್ತಾರೆ ಅಂದರೆ ಲೋ ರೇಟ್ ಇಂಟ್ರೆಸ್ಟ್ ಅಂದರೆ ಕಮ್ಮಿ ಅಂದರೆ ನಿಮಗೆ ಸಾಲ ಭಾಳ ಕಮ್ಮಿ ರೇಟ್ ಆಫ್ ಅಲ್ಲಿ ಸಿಗತ್ತೆ ಅಂತ ಹೌದು ಇವತ್ತು ಇದಾಗಿದೆ ಆರ್ಡಿನರ ಜನರಿಗೆ ಮಿಡಲ್ ಕ್ಲಾಸ್ ಹುಡುಗರುಗಳಿಗೆ ಹುಡುಗಿಯರಿಗೆ ಇವತ್ತಿನ ಸಹ ಒಂದು ಉದ್ಯೋಗ ಮಾಡ್ತೀನಿ ಅಂತಂದರೆ ಮುದ್ರಾ ಯೋಜನೆಯಲ್ಲಿ ಐದರಿಂದ ಹದಿನೈದು ಲಕ್ಷದವರೆಗೂ ಯಾವುದೇ ಬ್ಯಾಂಕ್ ಗ್ಯಾರಂಟಿ ಇಲ್ಲದೇ ಸಿಗ್ತಾ ಇದೆ ಈಗಾಗಲೇ ಹನ್ನೆರಡು ಕೋಟಿ ಯುವಕರು ಇದನ್ನ ಲೋನ ತಗೊಂಡಿದ್ದಾರೆ ಸೊ ಇದೊಂದು ಪ್ರೂಫ್ ನಮಗೆ ಒಳ್ಳೆ ಪ್ರೂಫ್ ಸಿಕ್ಕಿದೆ ಆಮೇಲೆ ಇವರು ಇನ್ನೊಂದು ಏನು ಹೇಳ್ತಾರಂತಂದ್ರೆ ಈ ಹೆಂಗಸರು ಅಥವಾ ಹೆಣ್ಣು ಮಕ್ಕಳು ಕಣ್ಣೀರು ಹಾಕಿದಂಗೆ ನೋಡ್ಕೊಳ್ತಾರೆ ಅಂತ ಹೌದು ಇವತ್ತು ಏನಾಗ್ತಾ ಇದೆ ತ್ರಿಪಲ್ ತಲಾಕ್ನ ನಿಷೇಧ ಮಾಡಬೇಕು ಅಂತ ಇದ್ದಾರೆ ಆಮೇಲೆ ಫಾರಿನ್ನವರು ಯಾರಾದರೂ ನಮ್ಮ ದೇಶಕ್ಕೆ ಬಂದು ನಮ್ಮ ಹೆಣ್ಣು ಮದುವೆ ಆಗಿ ಮೋಸ ಮಾಡಿ ಹೋಗೋದು ಜಾಸ್ತಿ ಇತ್ತು ಅದಕ್ಕೆ ಒಂದು ಲಾ ತಂದಿದ್ದಾರೆ ಸೊ ಇದೆಲ್ಲ ಅದು ಪ್ರೂವ್ ಆಗುತ್ತೆ ಇಷ್ಟೆಲ್ಲ ಹಿಂದಿನ ಘಟನೆಗಳಾಯಿತು ಮುಂದಿನ ಘಟನೆ ಎಲ್ಲ ಅವ್ರು ಏನು ಹೇಳ್ತಾರೆ ಅಂದರೆ ಈ ಒಬ್ಬ ಭಿಕ್ಷುಕ ಕೂಡ ಅವನ ಎಲ್ಲ ಲಕ್ಸುರಿ ಇರುತ್ತೆ ಅಂದರೆ ಅಂದರೆ ಒಬ್ಬ ಭಿಕ್ಷುಕ ಅವನ ಥರ ಕಾರು ಮನೆಯಲ್ಲಿ ಸಿಲಿಂಡ್ರು ಗ್ಯಾಸ್ ಸ್ಟವ್ ಟಿ ವಿ ಫ್ರಿಜ್ಜು ಎಲ್ಲದೂ ಇರುತ್ತೆ ಆದರೂ ಭಿಕ್ಷೆ ಬೀರ್ತಾ ಇರ್ತಾನೆ ಇಷ್ಟು ಚೆನ್ನಾಗಿ ನಮ್ಮ ದೇಶ ಭಾರತ ದೇಶ ಉದ್ಧಾರ ಆಗತ್ತೆ ಅಂತ ಹೇಳಿದ್ದಾರೆ ಆಮೇಲೆ ಅವ್ರು ಹೇಳಿದ್ದಾರೆ ಸೈನಿಕರಿಗೆ ನಮಗೆಲ್ಲ ತಿಂಗಳಿಗೆ ಸಂಬಳ ಬಂದರೆ ಸೈನಿಕರಿಗೆ ಹತ್ತು ದಿವಸಕ್ಕೊಂದ್ಸಲ ಸಂಬಳ ಮತ್ತು ಊಟ ವಸತಿನ ಸಪ್ಲೈ ಮಾಡೋ ಅಂಥದ್ದೊಂದು ನಿರ್ಣಯ ತಗೋತಾರೆ ಅಂತ ಇಷ್ಟು ಇಷ್ಟೆಲ್ಲ ಇಷ್ಟೆಲ್ಲ ನಾವು ಹೇಳಿದ್ಮೇಲೆ ಇವಾಗ ನಾವು ಏನೇ ಆದರೂ ಕೂಡ ಮೋದಿ ಅವರಿಗೆ ಓಟ್ ಹಾಕ್ಲೇಬೇಕು ಅಂತ ಅನ್ಸಲ್ವಾ